ಇನ್ನೇನು ವರ್ಷದ ಕೊನೆಯ ದಿನದಲ್ಲಿದ್ದೀವಿ, ಕೆಲವೇ ಗಂಟೆಗಳು ಈ ವರ್ಷನೇ ಮುಗ್ದೋಗುತ್ತೆ. ಕೆಲವ್ರು ಏನು ಮಾಡ್ತೀವಿ ಅಂದರೆ, ಈ ವರ್ಷ ಮಾಡದೇ ಇರೋದನ್ನ ಬರೋ ವರ್ಷ ನಾವು ಮಾಡಲೇಬೇಕು. ನೆಕ್ಸ್ಟ್ ಇಯರ್ ರೆಸಲ್ಯೂಷನ್ ಪ್ಲಾನ್ಸ್ ಯಾವಾಗ ಹಾಕ್ತೀವಿ? ಈಗ ಕುತ್ಕೊಂಡು ಹಾಕ್ತೀವಿ ಅಥವಾ ನಾಳೆ ಹಾಕ್ತೀವಿ. ಸೊ ನಾನು ಯಾವ ರೀತಿ ರೆಸಲ್ಯೂಷನ್ ಮಾಡ್ತೀನಿ ಅಂದರೆ, ನಾನು ಯಾವಾಗಲೂ ಅಷ್ಟೇ ವರ್ಷದ ಕೊನೆ ದಿನ ಕುತ್ಕೊಂಡು ನನ್ನ ಅಚೀವ್ಮೆಂಟ್ ಏನು, ನಾನೇನು ಗಳಿಸ್ದೆ ಅನ್ನೋದಕ್ಕೆ ನಾನು ಏನು ಕಳ್ಕೊಂಡೆ, ನನ್ನ ಲಾಸಸ್ ಬಗ್ಗೆ ನಾನು ಫಸ್ಟು ಕಾನ್ಸಂಟ್ರೇಟ್ ಮಾಡ್ತೀನಿ. ನನ್ನ ಎಲ್ಲರೂ ಪ್ರಾಫಿಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ, ಬಟ್ ನಾನು ಲಾಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀನಿ. ನಾನು ಎಲ್ಲಿ ತಪ್ಪು ಮಾಡಿದೆ, ನನ್ನ ಫೈನಾನ್ಷಿಯಲ್ ಯಾಕೆ ಕಮ್ಮಿ ಆಯಿತು, ನನ್ನ ಅರ್ನಿಂಗ್ ಯಾಕೆ ಕಮ್ಮಿ ಆಯಿತು, ನನ್ನ ದುಡ್ಡು ಯಾಕೆ ಕಮ್ಮಿ ಆಯಿತು ಈ ವರ್ಷ. ಸೊ ಎಲ್ಲರೂ ನಾವು ಬರೋ ವರ್ಷ ಯೂಶ್ವಲಿ ಜನರಲಿ 90% ಜನ ಏನು ಯೋಚನೆ ಮಾಡ್ತಾರೆ, ನೆಕ್ಸ್ಟ್ ಇಯರ್ ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ರೆಸಲ್ಯೂಷನ್ ಹಾಕ್ಕೊಳ್ತಾರೆ. ನಾನು ವರ್ಷದ ಕೊನೆ ದಿನ ಕೂತ್ಕೊಂಡು ರೆಸಲ್ಯೂಷನ್, ನನ್ನ ಅಚೀವ್ಮೆಂಟ್ ಏನು ಈ ವರ್ಷದ್ದು, ನಾನೇನು ಸಂಪಾದನೆ, ಎಷ್ಟು ಗಳಿಸ್ದೆ, ನಾನು ಎಷ್ಟು ಕಳ್ಕೊಂಡೆ, ಆ ನಿಟ್ಟಿನಲ್ಲಿ ನಾನು ಯಾವುದ್ರ ಮೇಲೆ ವರ್ಕ್ ಮಾಡಿದೆ, ಐದರ್ ನನ್ನ ವರ್ಕಿಂಗ್ ಪ್ರೊಫೆಷನ್ ಆಗಿರ್ಬೋದು, ನನ್ನ ಮನೆ ಕೆಲಸ ಜವಾಬ್ದಾರಿ ಆಗಿರ್ಬೋದು, ನಾವು ಮನೆ ಕಟ್ಸ್ತಿದ್ದೀವಿ ಅದರ ಖರ್ಚು ನಿಟ್ಟುಗಳಾಗಿರ್ಬೋದು, ಬ್ಯಾಂಕ್ದು EMI ಆಗಿರ್ಬೋದು, ಎಲ್ಲಿ ನಮ್ಗೆ ಎಷ್ಟು ಖರ್ಚಾಯಿತು, ಮಕ್ಳಿಗೆ ತೊಗೊಂಡಿರ್ಬೋದು, ಒಂದು ತಿಂಡಿ ಇರ್ಬೋದು, ಮನೆಗೆ ತೊಗೊಂಡಿದ್ದು ಒಂದು ರೇಷನ್ ಇರ್ಬೋದು, ನಾನು ಈಗ ರೀಸೆಂಟಾಗಿ ಗಿಫ್ಟ್ಸ್ ಕೊಟ್ಟನಲ್ಲ, ಗಿವ್ ಅವೇದು ಎಲ್ಲ ಮಾಡಿದ್ದೀನಿ, ಅದೆಲ್ಲ ಹಾಕಿ ಬರುತ್ತೆ ಅವ್ರು ಕೆಲವು ದಿನದಲ್ಲಿ, ಈಗಾಗಲೇ ನಾನು ಅದನ್ನು ಪೋಸ್ಟ್ ಮಾಡಿದ್ದೀನಿ. ಸೊ ಅದ್ರ ಎಲ್ಲ ಕೌಂಟ್ ಮಾಡ್ತೀನಿ ನಾನು, ಯಾಕಂದರೆ ಎಲ್ಲದರಲ್ಲೂ ಇನ್ವೆಸ್ಟ್ಮೆಂಟ್ ಇದ್ದೇ ಇದೆ. 1 ರೂಪಾಯಿ ಕೊಟ್ಟು ಒಂದು ಹಸಿಮೆಣಸಿನ್ಕಾಯಿ ತೊಗೊಂಬಂದ್ರೆ ನಾನು ಲೆಕ್ಕ ಹಾಕ್ತೀನಿ, ಯಾಕೆಂದರೆ ಎಲ್ಲ ಕಷ್ಟಪಟ್ಟಿರೋ ದುಡ್ಡು. ಸೊ ಆ ನಿಟ್ಟು ನೋಡೋಕ್ಕೋದ್ರೆ ನಂದು ವರ್ಷದ ಕೊನೆಯಲ್ಲಿ ಎಲ್ಲ ನನ್ನ ಚಿನ್ನದ ಚೀಟಿ ಆಗಿರ್ಬೋದು, ನನ್ನ ಕಮಿಟ್ಮೆಂಟ್ಸು A to Z ಎಲ್ಲ ಮುಗಿಸಿ ನಾನು ತಿಂಗಳಿಗೆ ಒಂದಿಷ್ಟು ಸಾವಿರ ಅಂತ ಇಟ್ಕೊಂಡಿರ್ತೀನಿ. ಆ ಇಷ್ಟು ಸಾವಿರದಲ್ಲಿ ನನ್ನ ಗಳಿಕೆ ಇದು ಹೇಮಾ ನಾಗರಾಜ್ದು ದುಡ್ಡು. ಸೊ ನೋಡಿ, ಯಾವ ಯೂಟ್ಯೂಬ್ ಪೇಮೆಂಟ್ ಇನ್ನೂ ಬಂದಿಲ್ಲ ನನಗೆ. ಈ ಸಲ ಯೂಟ್ಯೂಬ್ ಪೇಮೆಂಟ್ ಬಂದರೆ ಡೆಫಿನೆಟಾಗಿ ನಿಮ್ಗೆ ಎಲ್ಲರೂ ಕೇಳ್ತಿದ್ದಾರೆ, ಡೆಫಿನೆಟಾಗಿ ಶೇರ್ ಮಾಡ್ತೀನಿ. ಅದರ್ then YouTube, ನಾವು ಹೆಣ್ಮಕ್ಳಾಗಿ ನಮಗೆ ಒಂದು ಫ್ಯಾಮ್ಲಿ ಇರುತ್ತೆ. ಯೂಟ್ಯೂಬು ಈಗೀಗ ಬಂದಿರೋದು, ಬಟ್ ನಮ್ಮ ಜೀವನ ಅನ್ನೋದು, ನಮ್ಮ ಸಂಸಾರ ಅನ್ನೋದು 24 ವರ್ಷದ್ದಿದು. ಸೊ ಅದರಿಂದ ಈ ದುಡ್ಡು ಏನು ನನ್ನ ದುಡ್ಡು ಅಂತಿದೆಯೋ ಇದು ಪ್ಯೂರ್ಲಿ ಸೇವಿಂಗ್ಸ್. ಎಲ್ಲ ಕಮಿಟ್ಮೆಂಟ್ ತಿಂಗಳಿಗೆ ನೋಡಿ, ಬ್ಯಾಂಕ್ EMI ಆಗಿರ್ಬೋದು, ಮನೆ ರೇಷನ್ ಖರ್ಚಾಗಿರ್ಬೋದು, ಸಿಲಿಂಡ್ರ್ ಆಗಿರ್ಬೋದು, ಫೀಸ್ ಆಗಿರ್ಬೋದು, ಹಾಲು, ಮೊಸರು, ದಿನಸಿ, ತರಕಾರಿ, ಮತ್ತು ಹೋಗಿ ಬರೋಕ್ಕೆ ಪೆಟ್ರೋಲ್ ಖರ್ಚು, ಆಟೋ ಖರ್ಚು, ದೇವಸ್ಥಾನದ ಉಂಡಿಗೆ ಹಾಕೋದಿರ್ಬೋದು, ಅರ್ಚನೆ ಮಾಡಿಸೋದಿರ್ಬೋದು, ಪೂಜೆ ಸಾಮಾನ್ದಿರ್ಬೋದು, ಇಷ್ಟು ಬಿಟ್ಟು ತಿಂಗಳಲ್ಲಿ ಇಷ್ಟು ಅಂತ 1,000 ರೂಪಾಯಿ ಅಥವಾ ಮಿನಿಮಮ್ 2,000 ಅಂತ ಹೇಳ್ತಿದ್ದೆ. ಆ 2,000ದಲ್ಲಿ ಮಿಕ್ಕಿರೋ ದುಡ್ಡಿದು. ನಾನು ಯಾವಾಗಲೂ ಅಷ್ಟೇ ವರ್ಷದ ಕೊನೆ ದಿನ ನನ್ನ ರೆಸಲ್ಯೂಷನ್ ಮಾಡ್ತೀನಿ. ನಾನು ಯಾವಾಗಲೂ ನೆಕ್ಸ್ಟ್ ಇಯರ್ಗೆ ಇದು ಮಾಡಬೇಕು ಅಂತ ನಾನು ಕೂತ್ಕೊಳ್ಳಲ್ಲ. ಇದು ನನ್ನ ವರ್ಷಾನುಗಟ್ಲೆಯಿಂದ ನಡ್ಕೊಂಡು ಬಂದಿರೋ ನನ್ನ ಐಡಿಯಾಸು, ರೂಲ್ಸು, ಇದಕ್ಕೆಲ್ಲ ಕಾರಣ ನಮ್ಮಮ್ಮ. ನಾ ಹೇಳ್ದಂಗೆ ನಮ್ಮಮ್ಮ ಸಿವಿಲ್ ಇಂಜಿನಿಯರಾಗಿ ಕೆಲಸ ಮಾಡ್ತಾಯಿದ್ರು. ನಮ್ಮಮ್ಮನೂ ಇದೇ ಥರ ಎತ್ತಿಟ್ಟು ಎತ್ತಿಟ್ಟು, ನನ್ನ ಸಿಸ್ಟರು ಅಷ್ಟೇ ಇದೇ ಥರನೇ, ನಾವೆಲ್ಲ ಇದೇ ಥರ. ನಾನು ಸ್ವಲ್ಪ ವೀಕು, ಅವರಿಬ್ಬರು ಸ್ವಲ್ಪ ಸ್ಟ್ರಾಂಗು, ಇನ್ನೂ ಸ್ವಲ್ಪ ಜಾಸ್ತಿ ಎತ್ತಿಡ್ತಾರೆ. ನಾನು ಸ್ವಲ್ಪ ಏನಂತೀವಿ ಕೈ ಸ್ವಲ್ಪ ಮುಂದೆ ನಂದು. ಸೊ ಈ ಸಲದಿಂದ ನನಗೂ ಸ್ಟ್ರಿಕ್ಟು ವಾರ್ನಿಂಗ್ ಬಂದಿದೆ. ಸೊ ಆದಷ್ಟು ಎತ್ತಿಡು ಅಂತ. ಯಾಕಂದರೆ ನನಗೆ ಮೂರು ಕಡೆಯಿಂದ ನಂದು ನನ್ನ ಹಸ್ಬೆಂಡ್ ಆಗಿರ್ಬೋದು, ಒಂದು ನನ್ನ ಸಿಸ್ಟರು, ನಮ್ಮಮ್ಮ ಎಲ್ಲ ಬೈತಾನೇ ಇರ್ತಾರೆ. ನಮ್ಮ ತಂದೆನೂ ಬೈಯೋಕ್ಕೆ ಶುರು ಮಾಡಿದ್ದಾರೆ, ಸ್ವಲ್ಪ ಧಾರಾಳ ನಿನ್ನ ಕೈ ಸ್ವಲ್ಪ ಹಿಡಿತದಲ್ಲಿ ಇಟ್ಕೋ, ಸ್ವಲ್ಪ ಲಿಮಿಟಲ್ಲಿರು ಅಂತ. ಯಾಕೆ ಅಂದರೆ ಅವರೆಲ್ಲ ಹೇಳೋದು ನಾನು ಒಳ್ಳೇದಕ್ಕೇ. ಯಾಕೆಂದರೆ ನಾವು ದುಡ್ಡು ಈ ಕಾಲ ಹೆಂಗಿದೆ ಅಂದರೆ ದುಡ್ಡಿದ್ರೇ ನಿಮಗೆ ಮರ್ಯಾದೆ ಸಿಗೋದು, ದುಡ್ಡಿಲ್ಲ ಅಂದರೆ ಯಾರೂ ನಿಮ್ಮನ್ನ ಮೂಸಲ್ಲ. ಇದು ಈ ದುಡ್ಡು ಏನು ಮಾಡ್ತೀನಿ ಅಂದರೆ ಇದು ನನ್ನ ಪರ್ಸ್ನಲ್ ಸೇವಿಂಗ್ಸ್ ಅಂತ ಇಟ್ಕೊಳ್ತೀನಿ. ನಮಗೂ ವಯಸ್ಸಾಗತ್ತೆ ಅಲ್ವಾ, ನಾಳೆ ಒಂದು ಹಾಸ್ಪಿಟ್ಲ್ ಖರ್ಚು, ಮತ್ತೊಂದು ಮಗದೊಂದು ಅಂದರೆ ಈ ಎಮರ್ಜೆನ್ಸಿ ದುಡ್ಡನ್ನ ಯೂಸ್ ಮಾಡೋದಕ್ಕೆ ಅಂತ. ನಾ ಹೇಳೋ ಎಲ್ಲ ಹೌಸ್ ವೈಫ್ಗೂ ಇಷ್ಟೇ, ನೀವು ಯೂಟ್ಯೂಬ್ ಮಾಡ್ತೀರಾ, ನೀವು ಟೈಲರಾ, ನೀವು ಯಾವ್ದಾರೋ ಹೋಮ್ ಮೇಕರಾ, ನೀವು ಒಂದು ರೇಷನ್ ಅಂಗಡಿ ಇಟ್ಕೊಂಡಿದ್ದೀರಾ, ಅಥವಾ ನಮಗೇನೂ ಕೆಲಸ ಇಲ್ಲಕ್ಕ ಏನು ಮಾಡೋದು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀವಿ, ಅರ್ನಿಂಗ್ಸ್ ಬರ್ತಿಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗ್ತಿಲ್ಲ ಅನ್ನೋರಿಗೆ ಮನೇಲಿ ಕುತ್ಕೊಂಡು ಒಂದು ಬಿಸ್ನೆಸ್ ಹೇಳ್ತೀನಿ ನೋಡಿ. ಒಂದು ನಾ ಹೇಳ್ದಾಗೆ ಬಡವೆಗಳ್ದು ಹೇಳಿದ್ನಲ್ಲ, ನನಗೆ ಬಡವೆಲೇ ಆ ಹುಡುಗಿಗೆ ನಾನು 20,000 ಕೊಟ್ಟಿದ್ದೀನಿ. 10 ದಿನದಲ್ಲಿ 20,000 ರೂಪಾಯಿಯಷ್ಟು ನಾನು ಆ ಹುಡುಗಿಗೆ ಬಿಸ್ನೆಸ್ ಕೊಟ್ಟಿದ್ದೀನಿ. ವಿಕ್ಟೋರಿಯನ್ ಜ್ಯುವೆಲ್ಸ್ ಏನು ಮಾಡಿದೆ, ನಂಬರ್ 1. ನಂಬರ್ 2 ಇನ್ನೊಂದು ನಾವು ಹೊಲಿತಿದ್ದೀವಿ, ಬಟ್ಟೆ ಹೊಲಿತಿದ್ದೀವಿ ಅನ್ನೋ ಹೆಣ್ಮಕ್ಳಿಗೆ ಸುಮಾರು ಜನ ನಮ್ಮ ಅಕ್ಕ ತಂಗಿರಿಗೆಲ್ಲ ನಾನು ಹೇಳೋದು ಒಂದು ಕಿವಿ ಮಾತೇನು ಅಂದರೆ, ನೀವು ಬ್ಲೌಸ್ ಎಲ್ಲ ಹೊಲಿತೀರಲ್ಲ ಹೊಲೀರಿ, ನಾ ಬೇಡ ಅಂತ ಹೇಳಲ್ಲ. ಬ್ಲೌಸಲ್ಲೇ ಕಾಂಪಿಟೇಷನ್ ಇದೆ ಆಯಿತಾ. ಇವಾಗ ಮೀಶೋಗೆ ಅಲ್ಲಿ ಇಲ್ಲಿ ಹೋದರೆ ನಿಮಗೆ ಡಿಸೈನರ್ ಬ್ಲೌಸಸ್ಗಳು ಸಿಗುತ್ತೆ. ನಿಮ್ಗೆ ಡಿಸೈನರ್ ಬ್ಲೌಸ್ ಇವಾಗ ಹೊಲಿಯೋಕೆ ಹೋದರೆ ಕಷ್ಟ ಇದೆ, ಅದನ್ನು ಕಲ್ತ್ಕೊಂಡು ಅದಕ್ಕೂ ಇನ್ವೆಸ್ಟ್ಮೆಂಟ್ ಇದೆ. ನಾನು ಹೇಳೋದಿಷ್ಟೇ, ಈಗ 250 ರೂಪಾಯಿಂದ 500 ರೂಪಾಯಿ, 1000 ರೂಪಾಯಿವರೆಗೂ, 250 ಮಿನಿಮಮ್, 200 250 ಸಾಕು ನಮ್ಮ ಬಜೆಟು. ಒಂದಷ್ಟು ಡಿಸೈನರ್ ಬ್ಲೌಸ್ ತೊಗೊಳ್ಳಿ. ನೀವು ಬ್ಲೌಸ್ ಹೊಲಿತಿದ್ದೀರಲ್ಲ, ನಿಮ್ಮ ಮನೇಲೇ ಆ ಬ್ಲೌಸ್ಗಳನ್ನ ಒಂದು 5 ತೊಗೊಳ್ಳಿ, ಒಂದು 1000 ರೂಪಾಯಿ 5 ಬ್ಲೌಸ್ ಪೀಸ್ ಸಿಗುತ್ತೆ. 200 ರೂಪಾಯಿ 250 ಕೊಂಡ್ಕೊಂಡ್ರೆ ನೀವು 50 ರೂಪಾಯಿ ಪ್ರಾಫಿಟ್ ಇಟ್ಕೊಳ್ಳಿ, ಓಕೆನಾ? ಆ ಪ್ರಾಫಿಟ್ ಇಟ್ಕೊಂಡು ನೀವು ಹೆಂಗೋ ನಿಮ್ಮ ಮನೆಗೆ ಬರ್ತಾರೆ ಅಲ್ವಾ ಜನಗಳು ಬ್ಲೌಸ್ ಹೊಲಿಸ್ಕೊಳ್ಳೋಕ್ಕೆ, ಅವ್ರಿಗೆ ಡಿಸೈನರ್ ಬ್ಲೌಸ್ನ ತೋರಿಸಿ 50 ರೂಪಾಯಿ. ಸೊ 1000 ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಎಷ್ಟು ಬಂತು? 250 ರೂಪಾಯಿ ಲಾಭ ಬಂತು. ಫಸ್ಟ್ ಸ್ಟೆಪ್ ಅದು ಮಾಡ್ಕೊಳ್ಳಿ. ಅಕ್ಕ ನನಗೆ ಬ್ಲೌಸ್ ಹೊಲಿಯೋಕ್ಕೆ ಬರಲ್ಲ, ಏನು ಮಾಡೋದು, ನಾವು ರೇಷನ್ ಅಂಗಡಿ ಇಟ್ಕೊಂಡಿದ್ದೀವಿ, ಅಥವಾ ನನಗೆ ರೇಷನ್ ಅಂಗಡಿ ಇಲ್ಲ, ನಾನು ಮನೇಲಿದ್ದೀನಿ, ನನಗೆ ಬ್ಲೌಸ್ ಹೊಲಿಯೋಕ್ಕೂ ಬರಲ್ಲ ಅಂದಾಗ ನೋಡಿ ಈ ವಿಷಯ ಹೇಳ್ತೀನಿ. ಈ ಪ್ಯಾಕೆಟು ನಾನು ಅಂಗಡಿಯಿಂದ ತೊಗೊಂಡು ಬಂದೆ, ಓಕೆನಾ? ಇಲ್ಲಿ ನಮ್ಮನೆ ಹತ್ರ ಏನಂತೀವಿ ತರಕಾರಿ ಅಂಗಡೀಲಿ ಮೊದಲು ಪ್ಲಾಸ್ಟಿಕ್ ಬ್ಯಾಗ್ಸ್ ಕೊಡ್ತಿದ್ರು, ಇವಾಗ ನಿಷೇಧ ಆಗಿದೆ. ಈ ಥರ ನೋಡಿ, ಈ ಕವರು ನಿಮಗೂ ನೋಡಿರ್ಬೋದು, ಇದು 50 ಪೈಸಾ ಕೊಡ್ತಾರೆ ಒಂದು ಕವರ್ಗೆ. ಒಂದು ಕವರ್ ಮಾಡಿಕೊಟ್ರೆ 50 ಪೈಸಾ. ಒಂದು ತರಕಾರಿ ಅಂಗಡೀಲಿ ಎಷ್ಟು ಕವರ್ ಖರ್ಚಾಗ್ಬೋದು ಅವ್ರಿಗೆ ಅಂತ ನಾನು ಕೇಳಿದೆ, ಎಷ್ಟಿರ್ಬೋದು ಹೇಳಿ? ಸೊ ಒಂದು ಕವರ್ ನೀವು ಮಾಡಿಕೊಟ್ರೆ 50 ಪೈಸಾ ಅಂದರೆ 50 ಹಾಕಿದ್ರೆ ಎಷ್ಟು ಬಂತು?
250 ರೂಪಾಯಿ ಬಂತು, 50. ಇಂಥದ್ದು 200-300 ಮಾಡ್ಬೋದು ಒಂದಿನ ಕೂತ್ಕೊಂಡು ಅಲ್ವಾ? ಸೊ ಆ ಥರ ಮಾಡಿ. ಇದು ಏನು ಈ ಥರದ ಪೇಪರ್ ತೊಗೊಂಬಂದರೆ ಎಷ್ಟು ಮಾಡ್ಬೋದು ಗೊತ್ತಾ? ಇದು ಕೆ ಜಿಗೆ ಎಷ್ಟೋ 100 ರೂಪಾಯಿ ಏನೋ ಅಂತ ಇದಷ್ಟೇ. ಈ ಥರ ಮಾಡ್ಬೋದು. ಓಕೆ, ಇದು ಬರಲ್ಲ ಅಕ್ಕ ನಮ್ಗೆ, ಅದು ಬರಲ್ಲ ಅಂದರೆ ಈಗ ನಿಮ್ಗೆ ಏನಾರು ಒಂದು ಇರುತ್ತೆ ನಿಮಗೆ ಕಲೆ ಅಲ್ವಾ? ನಾವು ಮೆಹಂದಿ ಡಿಸೈನ್ಸ್ ಮಾಡ್ತೀವಿ, ಮೆಹಂದಿ ಹಾಕಕ್ಕೆ ಬರುತ್ತಕ್ಕ ನನಗೆ ಅಂತ ಅವ್ರಿಗೆ ಸಿಂಪಲ್ ಐಡಿಯಾ ಹೇಳ್ಕೊಡ್ತೀನಿ. ಈಗ ಮೀಶೋಲಿ ನಾನೇ ಅದನ್ನು ಆ್ಯಕ್ಚುಲಿ ನನಗೆ ಟೈಮ್ ಇರಲಿಲ್ಲ, ನಾನು ಕುಷನ್ ಕವರ್ಸ್ ತುಂಬ ಚೆನ್ನಾಗಿ ಹೊಲಿತೀನಿ. ನಾ ಹೇಳಿದ್ನಲ್ಲ ಒಂದು ಸಲ ಬ್ಲೌಸ್ ಹೊಲಿಯೋದು ಬಿಟ್ಬಿಟ್ಟು ಕುಷನ್ ಕವರ್ ಹೊಲಿಯೋದು ಕಲಿತೆ ಅಂತ. ಈಗ ಸುಮಾರು ವರ್ಷದ ಕೆಳಗೆ ಒಂದು 2.5 ವರ್ಷ 3 ವರ್ಷ ಯೂಟ್ಯೂಬ್ ಬರೋಕ್ಕೆ ಮುಂಚೆ ನಾನು ಮೀಶೋಲಿ ಟ್ರೈ ಮಾಡಿದೆ. ಯಾಕೆ ಮೀಶೋಲಿ ಪ್ರಾಡಕ್ಟ್ಸ್ ಇದು ಮಾಡಬಾರ್ದು ಅಂತ. ನನಗೆ ಕುಷನ್ ಕವರ್ದು ಆಫರ್ ಬಂತು ನಂದು ಪ್ರಾಡಕ್ಟ್ಸ್ ಎಲ್ಲ ಕಳಿಸಿದಾಗ. ಸೊ ಅಲ್ಲಿ ಮೀಶೋಲು ನೀವು ಟ್ರೈ ಮಾಡ್ಬೋದು. ನಿಮ್ಗೆ ಏನಾದ್ರು ಬ್ಲೌಸ್ ಸ್ಟಿಚಿಂಗ್ ಚೆನ್ನಾಗಿ ಬರುತ್ತೆ ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಏನಿಲ್ಲ, ಅವ್ರ ಹೆಲ್ಪ್ಲೈನ್ ಫೋನ್ ಮಾಡಿದ್ರೆ ಅವರೇ ನಿಮಗೆ ಫೋನ್ ಮಾಡ್ತಾರೆ ವಾಪಸ್ಸು. ನಾನು ಫುಲ್ಲು ಡೀಟೇಲ್ಸ್ ತೊಗೊಂಡು ನನಗೆ ಪ್ರಾಡಕ್ಟ್ಸ್ ಅಷ್ಟು ಕಳ್ಸೋಕ್ಕಾಗಿಲ್ಲ ಅವ್ರು ಹೇಳಿದ ಕರ್ಟನ್ ಇದು ಕುಷನ್ ಕವರ್ಸ್ದು. ಸೊ ನಾನು ಅದನ್ನು ಕೈ ಬಿಟ್ಟೆ. ಇದೊಂದು 3-4 ವರ್ಷದ ಹಿಂದೆ ನಡೆದಿರೋದು ಮೀಶೋದು. ಒಳ್ಳೆ ಪೇಮೆಂಟ್ ಸಿಗುತ್ತೆ. ಅವ್ರು 100 ರೂಪಾಯಿಗೆ ಮಾರಿದ್ರೆ ನಿಮ್ಗೆ 50 ರೂಪಾಯಿ ಕೊಡ್ತಾರೆ, ಪರವಾಗಿಲ್ಲ ಅಲ್ವಾ? ಅವ್ರು ಇಷ್ಟು ಬಲ್ಕಲ್ಲಿ ಕಳಿಸ್ಬೇಕು ಮೀಶೋಗೆ. ಮೀಶೋ ಟ್ರೈ ಮಾಡ್ಬೋದು. ಇನ್ನೊಂದು, ಅಕ್ಕ ನಮಗೆ ಮೆಹಂದಿ ಹಾಕಕ್ಕೆ ಬರುತ್ತಕ್ಕ, ನಾನು ಏನು ಮಾಡಲಿ ಅಂತಂದರೆ ಮೆಹಂದಿ ಹಾಕಕ್ಕೆ ಬರುತ್ತೆ ನಿಮಗೆ, ಮತ್ತು ಇದು ಕೋನ್ಸ್ ಮಾಡಿ ಮೀಶೋಗೆ ಮಾರಿ. ಆ ಕೋನ್ಸ್ನ ನೀವೊಂದು 50 ರೂಪಾಯಿ ಲಾಭ ಇಟ್ಕೊಂಡು 100 ರೂಪಾಯಿಗೆ ಮಾರಿ ಅಲ್ವಾ? ಮೀಶೋಗೆ ಇಷ್ಟಿಷ್ಟು ಪ್ರಾಡಕ್ಟ್ಸ್ ಅಂದರೆ ನೀವು ಬಲ್ಕಲ್ಲಿ ಕಳಿಸ್ಬೇಕಾಗತ್ತೆ ಮೀಶೋಗೆಲ್ಲ, ಓಕೆನಾ? ಓ ಏನೋ ಮೀಶೋದು ಪ್ರಮೋಟ್ ಮಾಡ್ತಿದ್ದೀನಿ ಅಂದ್ಕೊಂಬಿಡಿ. 3 ವರ್ಷಕ್ಕೆ ಮುಂಚೆ ನಾನು ಕುಷನ್ ಕವರ್ಸ್ದು ಮೀಶೋ ಅವ್ರ ಹತ್ರನೇ ಕಾಂಟ್ಯಾಕ್ಟ್ ಮಾಡಿದ್ದು. ಬಟ್ ನನಗೆ ಬಲ್ಕ್ 100 200 ನಾನು ಕೆಲ್ಸಕ್ಕೆ ಹೋಗ್ತಿರೋದ್ರಿಂದ ನಾನು ಅಷ್ಟು ಜನನ ಇಟ್ಕೊಂಡು ನಾನು ಮೇಂಟೈನ್ ಮಾಡೋಕ್ಕಾಗಲಿಲ್ಲ ಅಂತ ಬಿಟ್ಬಿಟ್ಟೆ ಅಷ್ಟೇ. ಸೊ ನೀವು ಆ ಥರ ಮಾಡ್ಬೋದು ಆರಾಮಕ್ಕೆ. ನನಗೆ ಗೊತ್ತಿರೋದು ನಾನು ಐಡಿಯಾಸ್ ಕೊಡ್ತಾಯಿದ್ದೀನಿ. ನಿಮಗೆ ಮೆಹಂದಿ ಕೋನ್ಸ್ನ ಮಾಡಿ ಮಾರ್ಬೋದು. ಅಕ್ಕ ನನಗೆ ಅದೆಲ್ಲ ಬರಲ್ಲ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಬರುತ್ತೆ ಅಂತಂದರೆ ಅದನ್ನೇ ಮಾಡಿ ಮೀಶೋಗೆ ಮಾರ್ಬೋದಲ್ಲ, ಸಿಂಪಲ್ಲು. ಇವಾಗ ಅಕ್ಕಪಕ್ಕದವ್ರಿಗೆ ಅಯ್ಯೋ ನಾವು ಹೆಂಗೆ ಹೇಳೋದಪ್ಪ, ನಾವು ಅವ್ರಿಗೆ ಹೆಂಗೆ ಹೇಳೋದಂದ್ರೆ ಆ ಮೀಶೋಗೆ ಮಾರ್ಬೋದಲ್ವಾ ಆರಾಮಕ್ಕೆ. ಅದೂ ಬೇಡ ರೀ, ನಮ್ಗೆ ಏನೂ ಬರಲ್ಲಕ್ಕ, ಮನೇಲಿ ಅಡುಗೆ ಮಾಡ್ಕೊಂಡಿರ್ತೀವಿ ಅಂದರೆ ಅಕ್ಕಪಕ್ಕ PG ಗಿಜಿ ಎಲ್ಲ ಇರುತ್ತಲ್ವ, ಅವ್ರಿಗೂ ಕೇಳಿ, ಹಾಂ ಈ ಥರ ಅಡುಗೆ ಮಾಡ್ಕೊಡ್ಬೋದಾ ಮನೇಲಿ ಅಂತ. ಕಮ್ಮಿ ಒಂದು 50 ರೂಪಾಯಿಗೆ ಮಾಡಿಕೊಡಿ. 2 ಚಪಾತಿ, ಒಂದು ಬಟ್ಲು ಅನ್ನ, ಒಂದು ಬಟ್ಲು ಸಾರು, ಒಂದು ಬಟ್ಲು ಪಲ್ಯ, ಒಂದು ಹಪ್ಪಳ, ಒಂಚೂರು ಉಪ್ಪಿನಕಾಯಿ, ಒಂಚೂರು ಮೊಸರು, 50 ರೂಪಾಯಿಗೆ ಮಾಡಿ. ಈಗ ನಿಮ್ಮ ಮನೆಗೆ ಗಂಡ ಮಕ್ಕಳಿಗೆಲ್ಲ ಅಡುಗೆ ಮಾಡ್ಕೊಳ್ತೀವಲ್ಲ, ಅವ್ರಿಗೆ ಒಂದು ಎಕ್ಸ್ಟ್ರಾ ಮಾಡಿ ಅಲ್ವಾ? ದಿನಕ್ಕೆ ಒಂದು 50 ರೂಪಾಯಿ ಊಟ ಅಂದ್ರೂ ಅದರಲ್ಲಿ ನಿಮ್ಗೊಂದು ಎಷ್ಟು ಲಾಭ ಇರುತ್ತೆ ಹೇಳ್ರಿ? ನೀವೊಂದು 10 ರೂಪಾಯಿ ಖರ್ಚು ಮಾಡಿದ್ರು, ಅತ್ಲೇ ಹೋಗ್ಲಿ 20 ರೂಪಾಯಿ ಖರ್ಚು ಮಾಡಿದ್ರು ನಿಮಗೆ 30 ರೂಪಾಯಿ ಲಾಭ ಇದೆಯಾ? 1 kg ಅಕ್ಕಿ ನಿಮ್ಗೆ 50 ರೂಪಾಯಿಗೆ ಸಿಕ್ಬಿಡುತ್ತೆ ಅಂದಾಗ ಧಾರಾಳವಾಗಿ ಮಾಡ್ಬೋದಲ್ಲ. ಒಂದು 10 ಜನಕ್ಕೆ ಊಟ ಕಳಿಸಿದ್ರೆ ದಿನ ನಿಮ್ಗೆ ಎಷ್ಟಾಯ್ತು ಹೇಳಿ? 500 ರೂಪಾಯಿ. 10 ಜನ ಅಂದರೆ 1000 ರೂಪಾಯಿ ಆಯಿತು ನಿಮಗೆ ಅಲ್ವಾ? ಈ ಥರ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಬಿಸ್ನೆಸ್ ಅನ್ನೋದು ನಾವೇ ಯೋಚನೆ ಮಾಡಬೇಕಾಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ. ಅಕ್ಕ ನಾನು ಬ್ಲೌಸ್ ಚೆನ್ನಾಗಿ ಹೊಲಿತೀನಿ, ಲೆಹಂಗಾ ಹೊಲಿತೀನಿ, ಡಿಸೈನರ್ ಸ್ಯಾರಿಗೆ ಕುಚ್ಚೆಲ್ಲ ಹಾಕ್ತೀನಿ ಅನ್ನೋರು ಮೀಶೋಗೆ ಆರಾಮಾಗಿ ಟ್ರೈ ಮಾಡ್ಬೋದು, ನಿಮ್ಮ ಅಕ್ಕಪಕ್ಕನೇ ಟ್ರೈ ಮಾಡ್ಬೋದು. ಮತ್ತು ಅಕ್ಕ ನಾವು ರಂಗೋಲಿ ಹಾಕ್ತೀವಿ ಅನ್ನೋರಿಗೆ ನಾನು ಹೆಣ್ಣು ಗೊತ್ತಾ ಹೇಳೋದು, ಈಗ ಟ್ರೆಂಡಿಂಗ್ ಆಗ್ತಿದೆ ರಂಗೋಲಿ ಒಂಥರ ಏನಂತೀವಿ. ನಾನು ಆ್ಯಕ್ಚುಲಿ ಆ ಲಿಂಕ್ ಸಿಕ್ಕಿದ್ರೆ ನಾನು ಹಾಕ್ತಿದ್ದೆ ನನ್ನ ಚಾನಲ್ ಕಮ್ಯುನಿಟಿ ಪೋಸ್ಟಲ್ಲಿ, ನನಗೆ ಲಿಂಕ್ ಸಿಕ್ಕಲಿಲ್ಲ. ಹಿಂಗೆ ಸ್ಕ್ರೋಲ್ ಮಾಡಬೇಕಾದ್ರೆ ಗೋಲ್ಡನ್ ಥ್ರೆಡ್ಡಲ್ಲಿ ರಂಗೋಲಿ ಹಾಕ್ತಾಯಿದ್ರು, ಗೋಲ್ಡನ್ ಥ್ರೆಡ್ಡಲ್ಲಿ. ಅದೇನು ನನಗೆ ಗೊತ್ತಿಲ್ಲ ಅದು ಯಾವ ರೀತಿ ಹಾಕಿದ್ರು ಅಂತ, ಅದ್ರ ಬಗ್ಗೆ ಸ್ವಲ್ಪ ನಾನು ಸ್ಟಡಿ ಮಾಡ್ತೀನಿ. ರಂಗೋಲಿನ ನಾನು ಮಾಡ್ಬೋದು. ಇಲ್ಲ ಇನ್ನೂ ಒಂದು ಕೆಲಸ ಮಾಡ್ಬೋದು, ರಂಗೋಲಿಗಳು ಬರಂಗಿದ್ರೆ ನಿಮಗೆ ನಾವು ರಂಗೋಲಿ ತಂದು ಮನೆ ಮುಂದೆ ಅಂಟಿಸ್ತೀವಲ್ಲ, ಆ ಥರ ರಂಗೋಲಿಗಳು ಮಾಡಿ ಮೀಶೋಗೆ ಮಾರ್ಬೋದು. ನಾವು ರಂಗೋಲಿಯಲ್ಲಿ ಎಕ್ಸ್ಪರ್ಟ್ ಅಂದರೆ ಈ ಬದುಕಕ್ಕೆ ನೂರೆಂಟು ನಿಯತ್ತಾಗಿ ಬದುಕಕ್ಕೆ ಹೆಣ್ಮಕ್ಳಿಗೆ ನೂರೆಂಟು ದಾರಿ ಇದೆ. ಸೊ ನಮ್ಮ ಕೆಲಸದಲ್ಲಿ ಪ್ರಾಮಾಣಿಕತೆ ಇರಬೇಕು, ಹಾರ್ಡ್ ವರ್ಕ್ ಇರಬೇಕು. ನಾನು ಇದನ್ನೇ ಹೇಳಕ್ಕೆ ಹೊರಟಿರೋದು. ಯಾಕೆಂದರೆ ವರ್ಷದ ಸ್ಟಾರ್ಟಿಂಗಲ್ಲಿ ನಾವು ರೆಸೊಲ್ಯೂಷನ್ ಮಾಡೋದ್ರಿಗೆ ಏನು ಯೂಸ್ ಇಲ್ಲ. ಯಾಕಂದರೆ ಅದು ಆದರೂ ಆಯಿತು, ಹೋದ್ರೂ ಆಯಿತು. It's just ಅನ್ ಏನಂತೀವಿ, ಮಾಡ್ಬೋದು, ನಾನು ಈ ಥರ ಮಾಡ್ಬೋದು, ನಾನು ಆ ಥರ ಮಾಡಬಹುದು ಅಷ್ಟೇ. ಬಟ್ ಮಾಡಿದ್ದೀವಿ ಅನ್ನೋದಕ್ಕೆ ನಮ್ಮ ಹತ್ರ ಏನು ಆಧಾರ ಅಲ್ಲ, ಇದೇ ಆಧಾರ ಇರೋದು ನನ್ನ ಅಚೀವ್ಮೆಂಟ್ ಅಂತ. ಇಷ್ಟು ನಮ್ಮ ಹತ್ರ ಯಾವಾಗೂ ಅಷ್ಟು ದುಡ್ಡು ಇರ್ಬೇಕ್ರಿ, ನಾವು ಖರ್ಚು ಮಾಡ್ತೀವೋ ಇಲ್ವೋ ಆಯಿತಾ, ನಾವು ಬಟ್ಟೆ ತಗೊಳ್ತೀವೋ ಒಡವೆ ತಗೊಳ್ತೀವೋ ಅದು ಸೆಕೆಂಡ್ರಿ ಆಗೋದೆ. ನಮ್ಮ ಹತ್ರ ಬ್ಯಾಂಕಲ್ಲಿ ದುಡ್ಡು ಇರಬೇಕು, ನಮ್ಮದು ಅಂತ ದುಡ್ಡಿರ್ಬೇಕು. ಆವಾಗಲೇ ನಮಗೆ ನಾವು ಖರ್ಚು ಮಾಡ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ, ನಮಗೆ ಅಂತ ಸ್ವಲ್ಪ ದುಡ್ಡು ಎತ್ತಿಟ್ಕೊಳ್ಬೇಕು. ಈ ದುಡ್ಡು ಎತ್ತಿಟ್ಕೊಳ್ಳೋದ್ರಲ್ಲಿ ಸ್ವಾರ್ಥನೂ ಇರುತ್ತೆ. ನಾಳೆ ಇನ್ನೊಂದು ನಾ ಹೇಳ್ದಂಗೆ ನಮಗೆ ಏನೋ ಕಷ್ಟ ಬಂತು, ಯಾರನ್ನ ಕೇಳೋದು? ಗಂಡನ ಕೇಳೋಕ್ಕೆ ಇಷ್ಟ ಇಲ್ಲ, ಪಾಪ ಕೊಡಲ್ಲ ಅಂತಲ್ಲ, ನಮ್ಮದು ಅಂತ ಇರುತ್ತಲ್ಲ, ನಮ್ಮದೇ ಸಪ್ರೇಟ್ ಬದುಕಿದೆ. ಆವಾಗಲೇ ನಮ್ಮದು ಸಪ್ರೇಟ್ ಬದುಕು ನಾವು ಕಟ್ಕೊಂಡಾಗ ನಾವು ಜೀವನದಲ್ಲಿ ಅಥವಾ ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡ್ಬೋದು. ನನ್ನ ಕಾಸಪ್ಪ, ನನ್ನ ದುಡ್ಡಪ್ಪ ಅಲ್ವಾ. ಇವಾಗ ನನ್ನ ಹತ್ರ ದುಡ್ಡಿದೆ, ನಾನು ಅದನ್ನು ತೊಗೊಂಬ ಇದನ್ನು ತೊಗೊಂಬ ಅಂತ ಗಂಡಂಗೆ ಹೇಳೋ ಬದಲು ನಾನೇ ಹೋಗಿ ತೊಗೊಂಡು ಬರ್ತೀನಿ, ನಾನೇ ಮಾಡ್ತೀನಿ. ಈಗ ನಾನೊಂದು ಕ್ಯಾರೆಟ್ ಅಲ್ವಾ ವೀಡಿಯೋ ಮಾಡಬೇಕು ಅಲ್ವಾ, ಇವಾಗ ನಾನೇನು ಕೆಲಸ ಮಾಡ್ತಿಲ್ಲ, ನನಗೆ ಹತ್ರ ದುಡ್ಡಿಲ್ಲ ಅಂದರೆ ಗಂಡ ಆಫೀಸಿಂದ ಬರೋವರೆಗೂ ಕಾಯಬೇಕಾ, ಇಲ್ಲ ಗಂಡನಿಗೆ ಫೋನ್ ಮಾಡಿ ಆನ್ಲೈನಲ್ಲಿ ಕಳಿಸು ಅನ್ಬೇಕಾ? ನಮ್ಮ ಹತ್ರನೇ ದುಡ್ಡಿದ್ರೆ ನಾನೇ ಹೋಗ್ತೀನಿ, ನಾನೇ ಕ್ಯಾರೆಟ್ ತೊಗೊಂಬರ್ತೀನಿ, ನಾನೇ ಮಾಡ್ತೀನಿ, ನಾನೇ ವೀಡಿಯೋಸ್ ಮಾಡ್ತೀನಿ. ಸಿಂಪಲ್. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಎಲ್ಲ ಹೆಣ್ಮಕ್ಳು ಮನೇಲಿ ಕೂತ್ಕೊಂಡು ನಾಲ್ಕು ಕಾಸು ದುಡಿಬೋದು, ದಾರಿಗಳು ಹಲವು ಇದೆ, ಓಕೆನಾ? ಎಲ್ಲ ನಿಯತ್ತಿನ ದಾರಿಗಳನ್ನ. ಸೊ ಕೊನೆಯಲ್ಲಿ ಈ ವಿಡಿಯೋ ಎಂಡಿಂಗಲ್ಲಿ ನಾನೇನು ಕೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗಲಿಂದನೇ ಕೂತ್ಕೊಳ್ಳಿ, ನಾಳೆವರೆಗೂ ಕಾಯಬೇಡಿ. ನಾವೇನು ಮಾಡಬೇಕು ಎತ್ತ, ನಿಮ್ಗೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ನನ್ನ ಚಾನಲಲ್ಲಿ ನಾನು ಡೆಫಿನೆಟಾಗಿ ಹೆಲ್ಪ್ ಮಾಡ್ತೀನಿ. ನಾವು ಯೂಟ್ಯೂಬ್ ಮಾಡೋದೇನಕ್ಕೆ, ನಾವು ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಏನಕ್ಕೆ ಅಲ್ವಾ? ಎಲ್ಲ ದುಡ್ಡುಗೋಸ್ಕರನೇ ಅಲ್ವಾ? ಕಷ್ಟಪಡೋದೇನಕ್ಕೆ? ದುಡ್ಡುಗೋಸ್ಕರನೇ. ಕಾಸು ಅನ್ನೋದು ನಮ್ಮ ಹೆಣ್ಮಕ್ಳ ಜೊತೆ ಯಾವಾಗಲೂ ಇರಬೇಕು, ಯಾವಾಗಲೂ. ಅದಕ್ಕೆ ಯಾರ ಮೇಲೂ ಡಿಪೆಂಡ್ ಆಗಬೇಡ್ರಿ. ನಾ ಕಾಸು ದುಡಿದು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ ಅಂತ ನಾನು ಇವತ್ತಿನ ವಿಡಿಯೋ ಮಾಡಿರೋದು. ಇದೇ ನಾನು ಈ ವರ್ಷದಲ್ಲಿ ನಾನು ಏನಾದ್ರು ಹೇಳಕ್ಕೆ ಹೊರಟಿದ್ರೆ, ಮಾಡೋಕ್ಕೆ ಹೊರಟಿದ್ರೆ ಇಷ್ಟೇ. ಸೊ ಎಲ್ಲ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರಬೇಕು, ಒಂದು ನಾಲ್ಕು ಕಾಸು ನೀವು ದುಡಿಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಹೋಗ್ಬಲ್ಲ.